ವಿಡಿಯೋ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲರೂ ನಾವು ಪೊಲೀಸರಿಗೆ ಡೈರೆಕ್ಷನ್ ಕೊಟ್ಟು ತನಿಖೆ ಮಾಡೋದು ಶುರು ರಿಸಲ್ಟ್ ಕೂಡ ಈಗಾಗಲೇ ಬಂದಿದೆ ರಾಷ್ಟ್ರೀಯ ಮಹಿಳಾ ಆಯೋಗದವರು ಎಲ್ಲರೂ ಬಂದು ಗದ್ದು ಬಿಟ್ಟು ಓಡಿ ಬಂದು ಹಾಸ್ಟೆಲ್ ಬೆಟ್ಟಿ ಕೊಟ್ಟು ಸಂತ್ರಸ್ತ ಹೇಳ್ತಾ ಕೊಟ್ಟು ಎಲ್ಲ ಮಾಡಿದಂಥವ್ರು ಇನ್ನೂರು ಮುನ್ನೂರು ಮಹಿಳೆಯರ ಈ ರೀತಿ ವಿಡಿಯೋಗಳು ಓಡಾಡ್ತಿರೋ ಅಂತ ಎಲ್ಲಿದ್ದಾರೆ ಅವಳೆಲ್ಲ ಇದೇನಾ ಬಿ ಜೆ ಪಿ ಇದೇನಾ ಬಿ ಅವರ ಸಂಸ್ಕೃತಿ ಇದು ನನ್ನ ಆತ್ಮದಲ್ಲಿ ಅವ್ರು ಪ್ರಶ್ನೆ ಕೇಳ್ತಾರೆ ಪ್ರಜ್ವಲ್ ರೇವಣ್ಣ ಅವರ ಒಂದು ಕಾಮ ಬಗ್ಗೆ ಮಾತನಾಡಿ ಅಂತ ಬಂದಾಗ ಆ ಅಶೋಕದವ್ರು ಹೇಳ್ತಾರೆ ಅದನ್ನ ಅವರ ಪಕ್ಷದವ್ರು ಮಾತನಾಡ್ತಾ ಇದ್ದಾರೆ ಇಸ್ ಈಸ್ ನೋಡಿದ ವೇ ಇದು ಒಬ್ಬ ವಿರೋಧ ಪಕ್ಷ ನಾಯಕನ ಇತರ ಅಲ್ಲ ಇದು ನಿಮ್ಮ ಪರ್ಸನಲ್ ಏನಾದರೂ ಹೇಳ್ರಿ ಸ್ವಾಮಿ ಪೊಲಿಟಿಕಲ್ ಸ್ಟ್ಯಾಂಡ್ ಏನು ಅನ್ನೋದನ್ನ ನಮ್ಮನ್ನು ಸ್ಪಷ್ಟಪಡಿಸಿ ಬಿ ಜೆ ಪಿ ಅವರೇ ವಿಜಯೇಂದ್ರವರೇ ಅಶೋಕನ್ನ ನಿಮ್ಮ ಪೊಲಿಟಿಕಲ್ ಸ್ಟ್ಯಾಂಡ್ ಏನು ಇವತ್ತು ನಿಮ್ಮ ಅಲಯನ್ಸ್ ಪಾರ್ಟನರ್ ಈ ರೀತಿ ಮೂರು ನೂರು ನಾಲ್ಕು ಹೆಣ್ಣು ಮಕ್ಕಳ ವಿಡಿಯೋಗಳನ್ನ ಮಾಡಿ ಈ ರೀತಿ ವಿಕೃತ ಒಂದು ಇದನ್ನ ಮಾಡಿದ್ದಾನೆ ಇದಕ್ಕೆ ಬಾಬಾ ಶೋಭಾ ಕಳಂದ್ ಅವರು ಬಾಯಿ ತೆಗಿತಾ ಇಲ್ಲ ಸ್ಮೃತಿ ಇರಾನಿ ಅವರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ ನಿನ್ನೆ ಬೆಳಗಾವಿಗೆ ಬಂದಂತ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಬೆಳಗಾವಿಯಲ್ಲಿ ನಡೆದಂತ ಎರಡು ಮೂರು ಅಮಾನವೀಯ ಕೃತ್ಯಗಳ ಬಗ್ಗೆ ಮಾತನಾಡಿ ಅಮಾನವೀಯ ಕೃತ್ಯನೇ ಅದಕ್ಕೆ ಕಾಂಗ್ರೆಸ್ ಪಕ್ಷ ಆಗಲಿ ಅದಕ್ಕೆ ಬಾಳ್ಸರ್ ಆಗಲಿ ಯಾವತ್ತೂ ಕೂಡ ಅದಕ್ಕೆ ಸಾಥ್ ಕೊಡೋದಿಲ್ಲ ಇದು ಯಾಕೆ ಕಾಣಿಸ್ತಾ ಇಲ್ಲ ನಿಮ್ಮ ಪಕ್ಕದಲ್ಲಿ ತೋರಿಸ್ಕೊಳ್ತೀರಾ ಆ ಸಂಸದನ್ನ ನಿಮ್ಮ ಜೊತೆಯಲ್ಲಿ ವ್ಯವಹಾರ ಮಾಡುತ್ತ ಪಕ್ಷದ ವ್ಯವಹಾರಗಳನ್ನ ಅಂದ್ರೆ ರಾಜಕೀಯ ವ್ಯವಹಾರ ವ್ಯವಹಾರ ಅಂದ್ರೆ ಪದಕ್ಕೆ ಬೇರೆ ಅರ್ಥ ಬೇಡ ನಮ್ಮ ಕಡೆ ಏನು ಬಾಕಿ ಉತ್ತರ ಇವತ್ತು ಕೊಡಬೇಕಾಗುತ್ತೆ ಇದು ಅವ್ರ ಸಂಸ್ಕೃತಿನ